ಕೊಟ್ಟರು.
ಹದಿನೆಂಟು ಸಾವಿರ ಇಪ್ಪತ್ತೈದು ವರ್ಷದ ಹಿಂದೆ.
ಹದಿನೆಂಟು ಸಾವಿರ ಇಪ್ಪತ್ತೈದು ವರ್ಷ ಹದಿನೆಂಟು ಸಾವಿರ ಫಸ್ಟ್ ಪಿಕ್ಚರು.
ಹಾಂ
ಅದು ಏನು ಇನ್ನೂ ರಿಲೀಸ್ ಆಗಿಲ್ಲ. ರಿಲೀಸ್ ಆಗಕ್ಕೆ ಮುಂಚೆನೇ ಯುವರಾಜ ಸಿಕ್ತು.
ಹಾಂ
ನಮ್ಮ ಆರ್ ಶ್ರೀನಿವಾಸ್ ಬಗ್ಗೆ ನಾನು ಮಾತಾಡಲೇಬೇಕು ಪಾಪ, ನಿರ್ಮಾಪಕರು ತುಂಬ ಜಿನೈನ್ ನಿರ್ಮಾಪಕ ಅಂದರೆ ಅವರೇ.
ಹ್ಞೂ ಹ್ಞೂ ಹ್ಞೂ
ನನ್ನ ಅಂದರೆ ಎಲ್ಲರೂ ಜಿನೈನೇ ಅಂದರೆ ನನಗೆ ಫಸ್ಟ್ ಕೆರಿಯರಲ್ಲಿ ಒಬ್ಬ ಹೊಸಬಂಗೆ ಅದು ಅಂಥ ಲೈಫ್ ಕೊಟ್ಟಿದ್ದಾರೆ. ಎಂಥ ಡ್ರೆಸ್ಗಳು ಎಲ್ಲ ಟ್ವಿಂಕಲ್, ಇದು ಎಮ್ ಜಿ ರೋಡಲ್ಲಿ ಟ್ವಿಂಕಲ್ ಶೋರೂಮ್ ಇದೆ, ಅಲ್ಲೇ ನನಗೆಲ್ಲ ಡ್ರೆಸ್ಗಳು ತಂದಿದ್ದವರು. ಎಲ್ಲ ಬ್ರ್ಯಾಂಡೆಡ್ ಡ್ರೆಸ್ಗಳು, ಶೂಸು ಇದು ಎಲ್ಲ. ನನಗೆ ಲೀಸಾರೇ ಕಾಂಬಿನೇಷನ್, ಏಷ್ಯಾ ಟಾಪ್ ಮಾಡ್ಲು, ಶಿವಣ್ಣನಿಗೆ ಇಂಡಿಯನ್ ಟಾಪ್ ಮಾಡ್ಲು, ಇವರು ಭಾವನಾ ಪಾಣಿ.
ಹೌದು.
ಸೊ ಅಂಥ ಪಿಕ್ಚರಲ್ಲಿ ಪಾತ್ರ ಕೊಟ್ಟಿರೋದು ಇದು ಗ್ರೇಟ್. ಪೂರಿ ಜನ ಡೈರೆಕ್ಷನ್ ಜೊತೆಗೆ ನಾನು ಹೆಂಗೆ ಪೇಮೆಂಟ್ ಕೇಳೋದು, ಇವ್ರನ್ನ ನಾನು ಗಾಂಧಿನಗರಕ್ಕೆ ಹೋಗ್ಬಿಟ್ಟು ಸುಮ್ಮನೆ ಬರ್ತಾ ಇರಿ ಸರ್, ಆಫೀಸಿಗೆ ಬರ್ತಾ ಇರಿ ಅಂತ ಅನ್ನೋರು ಅವರು.
ಓಕೆ.
ಯಾರು ಶ್ರೀನಿವಾಸ ಹೋದೆ ಸುಮ್ಮನೆ ಹೋದಾಗೆಲ್ಲ ಇಪ್ಪತ್ತೈದು ಸಾವಿರ ಕೊಡೋರು.
ಹಾಂ ಹಾಂ
ಇದು ನಿಜಾಲು ನಾನು ಅವ್ರಿಗೆ ನೋಡ್ತಿದ್ರೆ, ಅವ್ರು ನೋಡಿದ್ರೆ ಮುಂದೆ ಅವ್ರಿಗೆ ಖುಷಿ ಪಟ್ಟು ಅವ್ರ ಪಾಪ.
ಅವ್ರ ಆಫೀಸ್ಗೆ ಹೋದ್ರೆ ಇಪ್ಪತ್ತೈದು ಸಾವಿರ ಕೈ ಕೊಡೋರು.
ನಾನು ನಾನು ಹೋಗಿರೋದು ಏಯ್ ಎಂಥ ನಿರ್ಮಾಪಕರು, ಎಂಥ ಪ್ರೊಡಕ್ಷನ್, ಆಫೀಸ್ಗೆ ಹೋಗಿ ಮಾತಾಡ್ಸ್ಕೊಂಬಿಡೋಣ ಅಂತ ನಾನು ನಮ್ಮ ಕೆ ಪಿ ಶ್ರೀಕಾಂತ್ ಅವ್ರ ಜೊತೆ ಇದ್ರಾಗ ಅಂದ್ರೆ ಒಂದು ಒಂದ್ಸಲಿನೂ ಹೋಗೇ ಇರಲಿಲ್ಲ.
ಹಾಂ ಓಕೆ.
ಸುಮಾರು ದಿನ ಆಗೋಗಿ ಶೂಟಿಂಗ್, ಹದಿನೈದು ಇಪ್ಪತ್ತು ದಿವಸ ಆಗಿತ್ತು. ಧರ್ಮ ನೀನು ಪೇಮೆಂಟ್ ತೊಗೊಳ್ಳಿಲ್ವಾ ಅನ್ನೋ ನಮ್ಮ ಶ್ರೀಕಾಂತ್, ಕೆ ಪಿ ಶ್ರೀಕಾಂತ್. ಏ ಇಲ್ಲಪ್ಪ, ಏ ನಡೆಯಪ್ಪ ನೀನು ಆಫೀಸ್ಗೆ ಹೋಗು ಅಂತಂದ್ರೆ ನನಗೇನು ಒಂದು ಸಲ ಹೋದೆ. ಅವಲೂ ನಾನು ಪೇಮೆಂಟ್ಗೆ ಅಂತ ಹೋಗಲಿಲ್ಲ. ಒಂದು ಇಪ್ಪತ್ತೈದು ಸಾವಿರ ಕೊಟ್ರು. ಅಯ್ಯೋ ಇಪ್ಪತ್ತೈದು ಸಾವಿರ ಬಂತಲ್ಲಪ್ಪ.
ಇಪ್ಪತ್ತೈದು ವರ್ಷದ ಹಿಂದೆ ಇಪ್ಪತ್ತೈದು ಸಾವಿರ ತುಂಬ ದೊಡ್ಡ ಮನಿ.
ಹಾಂ ಅಲ್ಲ, ನಾವು ಹೋದ ಹುಡುಗರಿಗೆ ಇಪ್ಪತ್ತೈದು ಸಾವಿರ ಏನು.
ಹ್ಞೂ ಕರೆಕ್ಟ್, ಹೌದು.
ಸೊ ಇದೇನಿದು ಅಂದ್ಬಿಟ್ಟು ಖುಷಿ ಆಗೋಯ್ತು. ಬಂದೆ ಮನೆಗೆ ಬಂದೆ, ಸರಿ ಆಯಿತು. ಇನ್ನೊಂದು ವಾರ ಶೂಟಿಂಗ್ ಆಯಿತು.
ಹಾಂ
ಅವಾಗೇನು ಯಾರಿಗೂ ಇನ್ಫಾರ್ಮ್ ಮಾಡಲಿಲ್ಲ, ಸುಮ್ಮನೆ ಹೋದೆ. ಹೇ ಧರ್ಮ ಬಂದ್ರು, ಮತ್ತೆ ಇಪ್ಪತ್ತೈದು ಸಾವಿರ ಕೊಟ್ಟರು.
ಇಪ್ಪತ್ತೈದು ಸಾವಿರ
ಈ ಥರ ಟೋಟಲ್ ಎಪ್ಪತ್ತೈದು ಸಾವಿರ ಕೊಟ್ಟರು.
ವಾ
Seventy five thousand I took for that movie. ಅದನ್ನು ಪಾಪ ನನ್ನ ಅನ್ಎಕ್ಸ್ ಎಕ್ಸ್ಪೆಕ್ಟೆಡ್ ಅಲ್ಲ ಅದು ಕೊಟ್ಟಿದ್ದು. ಸೊ ಆವಾಗ ತಲೆಗೆ ಬಂತು, ಓ ಪೇಮೆಂಟ್ ಮಾತಾಡಬೇಕು ಸಿನಿಮಾಗೆ ಹಿಂಗೆ ಅಂತ. ಹತ್ತತ್ರ ವಾಲ್ಮೀಕಿ ಒಂದು ಎರಡು ಸಾವಿರದ ನಾಲ್ಕು ಐದುವರೆಗೂ ಒಂದು ಸಿನಿಮಾಗೆ ಅಂತ ಪೇಮೆಂಟ್ ತಗೋತಾ ಇದ್ವಿ. ಆಮೇಲೆ ಡೇ ಪೇಮೆಂಟ್ಗೆ ಹೋಗಿದ್ದು. ಅಂದರೆ ಹೆಂಗಿರುತ್ತೆ ಅಂದರೆ ಅದಕ್ಕೂ ಅದೃಷ್ಟನೂ ಇರಬೇಕು.
ಓಕೆ.
ಕೇಳೇನೆ ಕೊಡಲ್ಲ ಕೈ ಕಾಲದಲ್ಲಿ ಪ್ರೊಡ್ಯೂಸರ್ಸ್ಗಳು. ಈಗ ಈಗಲೂ ಅದು ಅಷ್ಟೊಂದು ಬೌನ್ಸ್ ಚೆಕ್ಗಳಿದೆ ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಸ್ ಇಂದ ಹಿಡಿದು.
ಹೌದಾ?
ಏನು ಮಾಡ್ತೀವಿ ನೋಡಿ, ನಮ್ದು ಅದು ಒಂದು ಅರ್ಥ ಮಾಡ್ಕೋಬೇಕಲ್ಲ, ನಿರ್ಮಾಪಕರೇ ಆಗಲಿ ಚೇಂಬರು ಆಗಲಿ ಸಪೋರ್ಟು ಆರ್ಟಿಸ್ಟ್ಗಳಿಗೂ ಮಾಡಬೇಕು.
ಹ್ಞೂ ಹ್ಞೂ
ಮಾಡ್ತಾರೆ, ಮಾಡ್ತಿದ್ದಾರೆ, ಇಲ್ಲ ಅಂತಲ್ಲ. ಫೈನಲಿ ಒಂದು ಸ್ವಲ್ಪ ಪ್ರೊಡ್ಯೂಸರ್ ಕಡೆನೇ ಹೋಗ್ತಾರೆ. ನಾವು ಅನ್ನದಾತರು ಅಂತಂತೀವಿ, ಅದಕ್ಕೆ ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತೀವಿ, ಇಲ್ಲ ಅಂತಲ್ಲ. ಏನಾಗುತ್ತೆ ನೋಡಿ, ನಾ ನಾವೆಲ್ಲ ಎಷ್ಟು ಇದು ಅಂದರೆ ನಮ್ಮನ್ನ ಆದರೂ ಸಿನಿಮಾಗಳು ಮತ್ತೆ ಕರೆಯಲ್ಲ, ಅದು ಬೇಜಾರಾಗುತ್ತೆ. ಚೆಕ್ ದುಡ್ಡು ಕೊಟ್ಟಿರಲ್ಲ, ಚೆಕ್ ಬೌನ್ಸ್ ಆಗಿರುತ್ತೆ. ನಾವೇನು ಇನ್ನೊಂದು ಸಿನಿಮಾ ಕರೆದ್ರೆ ಹಳೆ ಪೇಮೆಂಟ್ ಕೊಡಿ ಅಂತ ಕೇಳ್ತೀವ, ಹೋಗೇ ಮಾಡ್ತೀವಲ್ವ, ಕರೆಯೋದಿಲ್ಲ. ಅದನ್ನ ಇಟ್ಕೊಂಡು ನಾವು ಪೊಲೀಸ್ ಸ್ಟೇಷನ್ ಹೋದ್ರೆ ಅವಾಗ ಚೇಂಬರ್ ಇದು ಮಾಡುತ್ತೆ. ಏನು ಧರ್ಮ, ನಮ್ಮಲ್ಲಿ ನಮ್ಮ ಕುಟುಂಬ ಆ ಥರ ಇರಬೇಕು, ನೀವು ಪೊಲೀಸ್ಗೆ ಹೋಗೋದು ಹೆಂಗೆ ಅಂತಂತಾರೆ. ಅದಕ್ಕೆ ನಾವು ಹೋಗಲೇ ಇಲ್ಲ ಲೈಫಲ್ಲಿ. ನಾವು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಲೇ ಇಲ್ಲ ಈ ಈ ಥರ ವಿಚಾರಕ್ಕೆ. ಚೆಕ್ ಬೌನ್ಸ್ ಇಲ್ಲ ಇಲ್ಲ ಅದನ್ನೇ ಹೇಳಿದ್ದು, ಅದಕ್ಕೆ ಹತ್ತಲೇ ಇಲ್ಲ ನಾವು.
ಈ ವಿಚಾರದಲ್ಲಿ ಗೊತ್ತಿಲ್ಲ. ಓಕೆ, ಪಾಯಿಂಟ್ ಇದು. ಹಾಂ,
ಸರಿ ಆಯಿತು ಅಂದ್ಬಿಟ್ಟು ಹಿಂಗೆ ಇದನ್ನ ಅರ್ಥ ಮಾಡ್ಕೋಬೇಕು. ಕೆಲವರು ಹಂಗೆ ಪಬ್ಲಿಕ್ಕು ಮಾಡ್ಬಿಟ್ರು, ಕೆಲವು ಆರ್ಟಿಸ್ಟ್ಗಳು ಪ್ರೊಡ್ಯೂಸರ್ಸ್ನ ಇದು ಮಾಡೋದು ಸರಿ ತಪ್ಪು ಅದು ಅವ್ರವ್ರಿಗೆ ಗೊತ್ತಿರುತ್ತೆ ಪಾಪ, ನೋವು ನಡಿಬೇಕಲ್ಲ.
ಬಟ್ ಕಲಾವಿದ್ರ ಜೀವನ ನಡಿಬೇಕಲ್ಲ.
ಕರೆಕ್ಟ್ ಪಾಯಿಂಟ್ ಇದು, ಅದು ಅರ್ಥ ಮಾಡ್ಕೋಬೇಕಲ್ಲ ಅಂತ ಅದನ್ನೇ ನಾನು ಹೇಳಿದ್ದು ನಿಮಗೆ.
ಈ ನೇರ ನುಡಿ, ಕಡ್ಡಿ ತುಂಡು ಮಾಡ್ದಂಗೆ ವಾಪಸ್ ಹೇಳೋದು, ಇದೇ ಎಷ್ಟೊಂದು ಸರಿ ಮುಳುವಾಗ್ಬಿಡುತ್ತಾ ಧರ್ಮ ಅವರೇ?
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ಮುಳುವ ಹಾಗೆ ನಾವು ಒದ್ಲಾಡ್ತಾ ಇರೋದು. ಸಹಾಯ ಮಾಡಕ್ಕೆ ಹೋಗಿ ಅನುಭವಿಸ್ತಿರೋ ಏಕೈಕ ವ್ಯಕ್ತಿ ಅಂದರೆ ನಾನೇ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ನಾನು ನೋಡಿದ್ದೀನಿ ಇಂಡಸ್ಟ್ರಿ, ನಮ್ಮ ಕಣ್ಣು ಮುಂದೆ ಯಾರಾದ್ರು ಹಿಂಗೆ ಪ್ರಾಬ್ಲಮ್ ಇದೆ ಅಂದರೆ ನನಗೆ ಏನಾರು ಅಲ್ಲಿ ಆಗುತ್ತೆ ಅಂದರೆ ನಾಳೆ ಯೋಚನೆ ಮಾಡದೆ ಮಾಡ್ತಿರ್ತೀವಿ, ಮಾಡ್ತಿದ್ದೀನಿ ಮಾಡಿ ಇಷ್ಟು ಒದೆಗಳು ತಿಂದ್ರೂ ಅದು ಬಿಟ್ಟಿಲ್ಲ.
ಹ್ಮ್
ಅದೊಂದು ಫೋಬಿಯಾ ನನಗೆ, ಅದೊಂದು ರೋಗ ಅನ್ಸುತ್ತೆ ನನಗೆ, ಗೊತ್ತಿಲ್ಲ ಅದು ಯಾವಾಗ ಹೋಗುತ್ತೆ ಗೊತ್ತಿಲ್ಲ. ಇವಾಗಲೂ ಉಗಿಸ್ಕೋತಾ ಇರ್ತೀನಿ ಮನೆಯಲ್ಲಿ, ಕಣ್ಣು ಮುಂದೆ ಇದೆಲ್ಲ ಅನುಭವಿಸಿರ್ತೀವಿ. ಮತ್ತೆ ಇನ್ನೊಬ್ರು ಯಾರೋ ಒಳ್ಳೆಯವ್ರನ್ನ ನಂಬೋಕೆ ಹೋಗ್ತಿಲ್ಲ ಅಂತ ಉಗಿತಾನೆ ಇರ್ತಾರೆ. ಬಟ್ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿ ನಂಬ್ಸ್ಕೊಂಡು ಬರ್ತಾರೆ ಜನ. ಆ ಥರ ಇವತ್ತು ನಂಬಿಸುವಂಥ ಜನನೇ ಇದ್ದಾರೆ ಹೊರತು ನಂಬಿಕೆ ಇಟ್ಕೊಂಡು ಬರೋಂಥ ಜನ ಇಲ್ಲವೇ ಇಲ್ಲ.
ನಿಮ್ ಗುಣನೇ ಅದ, ನಂಬಿಡ್ತೀರಾ ಬೇಗ ಯಾರನ್ನ ಟ್ರಸ್ಟ್ ಮಾಡ್ಬಿಡ್ತೀರಾ?
ಅಲ್ಲ, ನನ್ನ ಕ್ಯಾರೆಕ್ಟರ್ ಅದು. ನನಗೆ ನಂಬೋದು ಅನ್ನೋದಕ್ಕಿಂತ ನನ್ನ ಕೆಪಾಸಿಟಿ ಇದ್ದರೆ ಮಾತ್ರ ನಂಬ್ತೀನಿ.
ಹಾಂ,
ನನಗೆ ಕೆಪಾ ಈಗ ಏನೋ ನಿಮ್ಗೆ ಪ್ರಾಬ್ಲಮ್ ಬಂದಾಗ ಆ ಪ್ರಾಬ್ಲಮ್ ಸಾಲ್ವ್ ಮಾಡೋಕೆ ತಾಕತ್ತಿದ್ರೆ ನಾನು ಎನಿ ಎಕ್ಸ್ಟೆಂಟ್ ಬೇಕಾದ್ರೆ ಹೋಗ್ತೀನಿ. ನನಗೆ ಅದು ಮುಂದೆ ಏನಾಗುತ್ತೆ ನಾನೇ ಫೇಸ್ ಮಾಡಬೇಕು, ಅದು ಪರವಾಗಿಲ್ಲ, ಅವ್ನು ಒಳ್ಳೇದಾತಲ್ಲ ಅಂತ ಹೋಗಿರ್ತೀನಿ. ಬಟ್ ಅದು ಫೇಸ್ ಆಗೋದನ್ನ ಮರ್ತ್ಬಿಟ್ಟಿರ್ತೀನಿ, ಅದು ಏನಾಗುತ್ತೆ ಅಂತ. ಆಮೇಲೆ ನೋಡ್ರೆ ಇಲ್ಲಿ ಮಾಡ್ದವನೇ ತಪ್ಪು ತಪ್ಪಿತಸ್ಥ ಆಗಿದ್ರೆ ಕಷ್ಟ ಅಲ್ಲ, ಇಂಥವ್ರಿಗೆ ಹೋಗಿ ಮಾಡಿದ್ವಿ ಅನ್ನೋದನ್ನು ಇವತ್ತು ಅದೇ ಅನುಭವಿಸ್ತಾ ಇರೋದು ಅಷ್ಟೇ ಆಗಿದ್ದು.
ಹೌದು, ಕರೆಕ್ಟ್, ಹೌದು. ಇಂಡಸ್ಟ್ರಿಯ ನಿಮ್ಮ ಪೀಕ್ ಅವರ್ ಯಾವುದು? ಆ ವರ್ಷಗಳು ಪೀಕ್ ಧರ್ಮ ಲೈಕ್ ಅಯ್ಯಪ್ಪ ಯಾರಿಗೂ ಸಿಗಲ್ಲ, ಸಖತ್ ಬ್ಯುಸಿ.
ಅಯ್ಯೋ ನಮ್ಮ ಅಂಬರೀಷ್ ಅಣ್ಣ, ಏಯ್ ನನ್ನ ಮನೆ ಕನ್ನಡದ ಮಾಲಾಶ್ರೀ ಆಗ್ಬಿಟ್ಟಿದ್ಯಾ ಅಂತ ರೇಗಿಸಿದ್ರು ನನಗೆ. ಯಾಕೆಂದ್ರೆ
ಕನ್ನಡದ
ಮಾಲಾಶ್ರೀ, ಯಾಕಂದ್ರೆ ಮಾಲಾಶ್ರೀ ಅವರು ಹಂಗೆ ಆಸ್ ಎ ಹೀರೋಯಿನ್ ಆಗಿ ಅವರು ಎರಡೆರಡು ಸೆಟ್ಟಲ್ಲಿ ಶೂಟಿಂಗ್ ಮಾಡೋರು.
ಹೌದು, ಕರೆಕ್ಟ್ ಕರೆಕ್ಟ್.
ನಾನು ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ ಕಂಠೀರವ ಸ್ಟುಡಿಯೋಲಿ ಈ ಕಡೆ ತಿಪ್ಪಾರಳ್ಳಿಯ ತರಲೆಗಳು, ಆ ಕಡೆ ಟಾಟಾ ಬಿರ್ಲಾ ರವಿಚಂದ್ರನ್ ಅವ್ರದ್ದು, ಅದ್ರ ಪಕ್ಕ ಇನ್ನೊಂದು ಯಾವುದೋ ಸಿನಿಮಾ.
ಹಾಂ ಹಾಂ ಹಾಂ
ನೀವು ನಂಬ್ತಿರೋ ಮೂರು ಸಿನಿಮಾಲಿ ಒಂದು ಇನ್ಸ್ಪೆಕ್ಟ್ರು, ಒಬ್ಬ ರಾಜಕಾರಣಿ, ಈ ಕಡೆ ರೌಡಿ.
ಅತ್ತರಿಕೆ.
ಇಲ್ಲಿ ಡ್ರೆಸ್ ಚೇಂಜ್ ಮಾಡು, ಇಲ್ಲೊಂದು ಶಾರ್ಟ್ ಮುಗಿಸು, ಬೇರೆ ಶಾರ್ಟ್ ಆಗೋಸಲು ಇಲ್ಲೊಂದು ಮಾಡು, ಅಲ್ಲೊಂದು ಮಾಡು, ಹಿಂಗೆ ಮಾಡಿದ್ದೀನಿ ನಾನು ಸೆಟ್ಟಲ್ಲಿ ಒಂದೇ ದಿನ.
ಹಾಂ ಹಾಂ ಆ ಯಾವ ವರ್ಷ ಇದು? ಡಿ
ಅದು ನನ್ನ ಅದೃಷ್ಟ. ಅದೇ ತಿಪ್ಪಾರಳ್ಳಿಯ ತರಲೆಗಳು time two thousand eight nine seven peak time.
ಅದು ಪೀಕ್ ನಿಮ್ಮದು.
ನಾನು up to two thousand twelve thirteen ಫೋರ್ಟೀನ್ವರೆಗೂ ಮಾಣಿಕ್ಯ ರನ್ನವರೆಗೂ I was in peak only. ಈಗ ಒಂದು seven eight years seventeen sixteen ಸೆವೆಂಟೀನಿಂದ ಸ್ವಲ್ಪ ಕಡಿಮೆ ಆಯಿತು.
ಓಕೆ
ಏನು ಇದ್ದಕ್ಕಿದ್ದಂಗೆ ಎಲ್ಲ ಸ್ಟಾರ್ಟ್ ಆಯಿತು. ಅವಲ್ಲೇ ನಿಮಗೆ ಇದಾಗಿದ್ದು ಸ್ವಲ್ಪ ಹೊರಗಿನ ಆರ್ಟಿಸ್ಟ್ಗಳನ್ನ ಹಾಕೊಂಡು ಮಾಡೋದು ಅವೆಲ್ಲ ಸ್ಟಾರ್ಟ್ ಆಯಿತು. ಸಡನ್ನಾಗಿ ಕರೋನಾ ಬಂತು.
ಓಕೆ
ಕರೋನಾಯಿಂದ ಒಂದು ಮೂರು ನಾಲ್ಕು ವರ್ಷ ಡಿಸಾಸ್ಟ್ರು.
ಹಾಂ
ಅದಾದಮೇಲೆ ಎಲ್ಲ ಹೊಸಬ್ರು ಸ್ಟಾರ್ಟ್ ಆಗೋಗಿದೆ ಈಗ ಟ್ರೆಂಡು.
ಹೌದು.
ಇಪ್ಪತ್ತು ಇಪ್ಪತ್ತೆರಡು ಇಪ್ಪತ್ತ್ಮೂರಿಂದ ಅಲ್ಲಿಂದ ನಮ್ಗೆ ಇನ್ನೂ ಸ್ವಲ್ಪ ಸ್ವಲ್ಪ ಕಡಿಮೆನೆ ಸಿನಿಮಾಗಳು.
ಓಕೆ, ಒಂದು ಪಾತ್ರ ಮಾತಾಡಿದ್ರಿ, ಆ ಪಾತ್ರ ಮಾತಾಡದೆ ಹೋದ್ರೆ ಈ ಹರಿಕತೆಗೆ ಅರ್ಥನೇ ಬರಲ್ಲ ಅನಿಸ್ಬಿಡುತ್ತೆ. Because ನಾವು ಧರ್ಮ ಅನ್ನೋ ಒಬ್ಬ ನಟನನ್ನು ನೆನಪಿಸ್ಕೊಂಡ್ರೆ ಕಣ್ಮುಂದೆ ಬರೋದು ಬೇರೆ ಎಲ್ಲ ಕ್ಯಾರೆಕ್ಟರ್ಗಳಿಗಿಂತ ಪೊಲೀಸ್ ಆಫೀಸರ್ ಪಾತ್ರ.
ಒಂಥರ ಪೊಲೀಸ್ ಕಾಕಿಗೂ ನಿಮಗೂ ಅವಿನಾಭಾವ ಸಂಬಂಧ ಇದ್ದಂಗಿದೆ ಅದು. ಅಂದರೆ ಖಾಕಿ ಡ್ರೆಸ್ ಹಾಕೊಂಡು ನಿಂತ್ಕೊಂಡ್ರೆ ಗುರು ಸೂಪರ್ ಗುರು ಹೇಳಿ ಮಾಡಿಸಿದ ಕ್ಯಾರೆಕ್ಟರ್ ಇದು ಅಂತ ಅನಿಸ್ತಿದ್ದ. ನಾವು ಸಾಯಿ ಕುಮಾರ್ ಹೆಂಗೆ ನೋಡ್ತೀವೋ ಧರ್ಮ ಅವ್ರನ್ನೂ ಹಾಗೆ ನೋಡ್ತೀವಿ, ನಂಬರ್ ಒನ್. ನಂಬರ್ ಟು, ನಾನು ನಿಮ್ಮನ್ನ ಬಹಳ ಆ ಖಾಕಿಧಾರಿಯ ಪಾತ್ರದಲ್ಲಿ ಗಮನಿಸಿದ್ದೇನಪ್ಪ ಅಂದರೆ, ಗುರು ಇನ್ಸ್ಪೆಕ್ಟರ್ ರೋಲಲ್ಲೂ ವೆರೈಟಿ ಹುಡುಕಬಹುದು ಅಂತ ನೋಡಿದ್ ನಾನು ನಿಮ್ಮನ್ನೇ actually.
Thank you so much. ಯಾಕಂದರೆ ಈ ಪಾಯಿಂಟ್ ನಾನು ಹೇಳ್ಬೇಕಾಯ್ತು, ನೀವೇ ಹೇಳ್ಬಿಟ್ರಿ.
ಹಾಂ, ನಂಗೆ ವೆರೈಟಿ ಕಾಣಿಸುತ್ತೆ ಅದರಲ್ಲಿ.
ನಾನು ಮುನ್ನೂರು ಸಿನಿಮಾಲಿ ಎಂಬತ್ತೈದು ಸಿನಿಮಾ ಬರೀ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀನಿ.
ಬಾ,
A C P, D C P, circle inspector, L Constable ಮಾಡಿದ್ದೀನಿ.
constable. ಹೌದು, ಗೊತ್ತು.
ಹೌದು, ಪೊಲೀಸ್ ಇವ್ರದ್ದು A M R Ramesh cinema ಮಾಡಿದ್ದೀನಿ.
ಹಾಂ, ಹೌದು, ಕರೆಕ್ಟು.
ಎಂಬತ್ತೈದು ಸಿನಿಮಾ ಮಾಡಿದ್ದೀನಿ. ಅದರಲ್ಲೂ ಒಂದು ಇಪ್ಪತ್ತು ಸಿನಿಮಾ ಬಿಟ್ಟಿದ್ದೀನಿ, ಯಾಕಂದರೆ ಸೇಮ್ ಕ್ಯಾರೆಕ್ಟರ್ಸ್ ಬರೋದು.
ಹಾಂ, ಓಕೆ, ಹಾಂ, ಕರೆಕ್ಟು.
ನೀವು ಹೇಳ್ದಂಗೆ ವೆರೈಟೀಸ್ ನಾನು ಇದು ಮಾಡ್ತಾಯಿದ್ದೆ. ಪೊಲೀಸಲ್ಲೂ ಏನು ಸುಮ್ಮನೆ ಸ್ಟೇಷನ್ ಕೂತ್ಕೊಳ್ಳೋದು, ಜೈಲ್ಗೆ ಹಾಕೋದು, ಬರೀ ಏರ್ಪೋರ್ಟ್ ಅನ್ನೋದು, ಹೀರೋನ ಎದುರು ಹಾಕೊಳ್ಳೋದು, ಮತ್ತು ಆಮೇಲೆ ಸಾರಿ ಕೇಳೋದು, ಆ ಥರನೇ ಇದ್ದರೆ ಮಾಡಲ್ಲ ನಾನು.
ಹಾಂ ಹಾಂ
ಏನಾದ್ರು ಡಿಫ್ರೆಂಟ್ ಇರಬೇಕು, ಅದು ಮಾಡಿದೆ. ಈಗ ಇನ್ನೊಂದು ಕ್ರಾಂತಿಕಾರಿ ಅಂತ ವಿನಯ್ ರಾಜಾವತ್ ಅಂತ ಶಿವಮೊಗ್ಗ ಒಳ್ಳೆ ಹೋರಾಟಗಾರ, ಅವರು ಹೀರೋ ಆಗಿ ಮಾಡಿದ್ದಾರೆ ಕ್ರಾಂತಿಕಾರಿ ಅಂತ ಸಿನಿಮಾ.
ಹ್ಞೂ
ಅದರಲ್ಲಿ ಡಿಫ್ರೆಂಟು ಅವರ ಭಾವನೆ ಜಯರಾಜ್ ಅಂತ original police officer, encounter specialist ಅವರು, ಆ ರೋಲೇ ನಾನು ಮಾಡಿದ್ದೀನಿ ಅದರಲ್ಲಿ.
ಓಕೆ, ಹಾಂ, ಓಕೆ.
ಸೊ ಆ ಥರ ಏನಾದ್ರು ಒಂದು ರಿಯಾಲಿಟಿಗೆ ಹತ್ರ ಇರೋದನ್ನ ಮಾಡ್ಕೊಂಡ್ ಬರ್ತಾ ಇದ್ದೀನಿ ಈಗ.
ಹೆಂಗದು ಪೊಲೀಸ್ ಆಫೀಸರ್ ಪಾತ್ರಕ್ಕೆ ಹೆಂಗೆ ಸೂಟ್ ಆಗ್ಬಿಟ್ರಿ?
ಸೂಟ್ ಪರ್ಸ್ನಾಲಿಟಿ ಅಷ್ಟೇ. ನನ್ನ ಪರ್ಸ್ನಾಲಿಟಿ ನೋಡಿ ಇದು ಮಾಡ್ದೆ. ಆಮೇಲೆ ನೀವು ನಂಬ್ತೀರಾ, ಈ ಮೂರು ವರ್ಷದಿಂದ ಎಲ್ಲವನ್ಗೂ ಲಿಟ್ರಲಿ ಫೋನ್ ಮಾಡಿ ಹೇಳ್ತಾ ಇದ್ದೀನಿ, ಏ ನನಗೆ ವಿಲನ್ನು ಇದು ಎಲ್ಲ ಬಿಡಪ್ಪ, ನಾನು forty forty two forty three ಆಗ್ತಾ ಬಂತು, ದಯವಿಟ್ಟು ಫಾದರ್ ರೋಲ್ ಇದ್ರೆ ಕೊಡ್ರಿ ಅಂದರೆ, ಏ ಸಾರ್ ನಿಮ್ಗೆ ಇನ್ನೂ ಹೆಂಗಾಗಿದ್ದೀರಾ ಅಂತಾರೆ, ಹೆಂಗ್ ಫೇಸು ಅಂತಾರೆ.
ಹಾಂ ಹಾಂ, ಓಕೆ,
ಹಂಗಾರೆ ಇವ್ರಿಗೆ ಏನಾರು ಕುರುಪಡ್ಕೊಂಡು ಹೋಗ್ಬೇಕಾ ಇವ್ರಿಗೆ, ಅಥವಾ ಇನ್ನೇನಾದ್ರು ಸ್ಕ್ರ್ಯಾಪ್ ಮಾಡ್ಕೊಂಡು ಹೋಗ್ಬೇಕಾ ಮಕಾನ?
ಚೆನ್ನಾಗಿ
ಹಂಗೂ ಅಸ್ ಎಕ್ಸಸೈಸ್ ಮಾಡಿದೆ ಹೊಟ್ಟೆನೂ ಬೆಳೆಸ್ಕೊಂಡು ಅಸಹ್ಯವಾಗೂ ಇದೀವಿ, ಅಟ್ಲೀಸ್ಟ್ ಅಪ್ಪನ ರೋಲ್ ಮಾಡೋಣ ಅಂತ, ಒಂದು ಸ್ಮಾ ಸ್ಮಾರ್ಟೆಸ್ಟ್ ಫಾದರ್ ಆಗ್ಬೋದು ಹೀರೋಯಿನ್ಗಳಿಗೆ ಅಂತ.
ಚೆನ್ನಾಗಿದೆ ಹೇಳಿದ್ರು. ಅಸಹ್ಯವಾಗಿದ್ದೀನಿ ಅಂತ ಅದ್ಮೇಲೆ ಹೇಳ್ಕೊತೀರಾ ನೀವು?
ಅಲ್ಲ, ಇರೋ ಫ್ಯಾಕ್ಟು. ಅಟ್ಲೀಸ್ಟ್ ಒಂದು ಹೀರೋಯಿನ್ಗಳು ಸ್ಮಾರ್ಟೆಸ್ಟ್ ಫಾದರ್ ಆದ್ರೂ ಮಾಡುವನ ನಮ್ಮ ಅವಿನಾಶ್ ಅವ್ರು ಮಾಡ್ದಂಗೆ ಅಂತ
ಹೀರೋಯಿನ್ ಸ್ಮಾರ್ಟೆಸ್ಟ್ ಫಾದರ್.
ಅಂತ ಒಂದು ಆ ಇದಕ್ಕಾರು ಮಾಡೋಣ ಅಂತಂದ್ರೆ, ಈ ಆಮೇಲೆ ಇನ್ನೊಂದು ನಮ್ದು ದೂರ ದೂರ ದುರ್ದೈವ ದುರಾದೃಷ್ಟ ಆದ್ರೆ ಈಗ ಬರ್ತಾರೋ ಸಬ್ಜೆಕ್ಟ್ಗಳು ಆ ಫ್ಯಾಮಿಲಿ ಸಬ್ಜೆಕ್ಟೇ ಮಾಡ್ತಾ ಇಲ್ವಲ್ಲ, ಅದೊಂದು.
ಹಾಂ ಹಾಂ, ಓ ಅದೊಂದು. ಹಾಂ,
ಇವತ್ತಿಗೂ ತೆಲುಗು ತಮಿಳ್ ನೋಡಿದಾಗ ಏನು ಖುಷಿ ಆಗತ್ತೆ ಗೊತ್ತಾ? ಆ ಕಡೆ ಅಜ್ಜಿಯಿಂದ ಹಿಡಿದು ಮೊಮ್ಮಗ, ತಾತ, ಅಪ್ಪ ಎಲ್ಲರೂ ಇರ್ತಾರೆ. ಈ ಕಡೆನೂ ಹಿಂಗಿರ್ತಾರೆ. ಇಲ್ಲಿ ಇಲ್ವೇ ಇಲ್ವಲ್ಲ, ಆ ಕಾನ್ಸೆಪ್ಟೇ ಇಲ್ವಲ್ಲ. ವಿಚಿತ್ರವಾಗಿ ಮಾಡ್ಕೊಂಡ್ ಬರ್ತಾವ್ರೆ. ಮಾಡ್ಲಿ, ಸಕ್ಸಸ್ ಆದ್ರೆ ಚೆನ್ನಾಗಿರ್ಲಿ. ಈ ಥರದ ಸಬ್ಜೆಕ್ಟ್ಸ್ ಮಾಡ್ಬೇಕಲ್ವ ನಮ್ಮಲ್ಲಿ.
ಈ ಪೊಲೀಸ್ ಆಫೀಸರ್ದು ಹೇಳಿ ಈಗ, ಅದು ಹೆಂಗೆ ಅದಕ್ಕೆ ತಗಲಾಕೊಂಡ್ರಿ ನೀವು ಪೊಲೀಸ್ ಆಫೀಸರ್ ಪತ್ರಕ್ಕೆ ಹೆಂಗದು?
ಅದು ಏನಾಯಿತು, ಸ್ಟಾರ್ಟಿಂಗ್ ಟೂ ತೌಸಂಡ್ ಸಿಕ್ಸ್ ಸೆವೆನ್ವರೆಗೂ ಇರಲಿಲ್ಲ.
ಹಾಂ,
ಎಲ್ಲೋ ಒಂದೋ ಎರಡೋ ಮೂರೋ ಒಂದು ಒಂದು ಎಂಟತ್ತು ಮಾಡಿರ್ಬೋದು ಅಷ್ಟೇ.
ಓಕೆ,
ಬಟ್ ಅದು ವೆರಿ ರೇರ್ ಬರೋದು. ಈ ಆ ದಿನಗಳು ನಮ್ಮ ಅಗ್ನಿಶ್ರೀಧರ್ ಅವ್ರ ಬ್ಯಾನರಲ್ಲಿ ಮಾಡಿದೆ.
ಹಾಂ, ಅಗ್ನಿಶ್ರೀಧರ್ ಅವ್ರದ್ದು. ಹಾಂ,
ಅದು ರಿಯ ಪಿ ಕೆ ಶಿವರಾಮ್ ಅವರ ರೋಲ್, ಅದು ಒರಿಜಿನಲ್ಲು.
ಹ್ಞೂ ಹ್ಞೂ ಕರೆಕ್ಟು,
ಅದು ಮಾಡಿದ್ದು ಸಖತ್ತಿದಾಗೋಯ್ತು ಅದು. ಅದ್ರಲ್ಲಿ ವರ್ಕ್ ಮಾಡೋ ಸೀನೆಲ್ಲ ಅವಾಗ ಜ್ಯೋತಿ ಜ್ಯೋತಿ ಪ್ರಕಾಶ್ ಮಿರ್ಜಿ ಅವರು ಕಮಿಷನರು, ಅವರು ಸರ್ ಅವರು ಅವ್ರ ಅವ್ರ ಅವ್ರಿಗೆಲ್ಲ ಒಂದ್ಸಲ ಪಿಕ್ಚರ್ ತೋರಿಸಿದ್ರು ಅವರು.
ಕರೆಕ್ಟ್, ಕಮಿಷನರ್. ಹಾಂ ಹಾಂ
ಆ ಟೈಮಲ್ಲಿ ಏನಕ್ಕೋ ಇದಕ್ಕೆ ಹೋದಾಗ ಅವ್ರದ್ದು ಜೊತೆ ಯಾರೋ ಜಾಯಿಂಟ್ ಕಮಿಷನರ್ ಯಾರೋ ನಂಜನ್ ಸ್ವಾಮಿ ಯಾರೋ ಗಪ್ಕ ಇಲ್ಲ ಎಲ್ಲ ಇದ್ರು.
ಹ್ಮ್
ಸರಿ, ನನಗೊಂದು ಆನ್ಸರ್ ಹೇಳ್ಬೇಕು ನೀವು ಅಂದ್ರೆ ಏನು, ಒಂದು ನಿಮಗೆ ನೀವು ಡಿಪಾರ್ಟ್ಮೆಂಟಲ್ಲಿ ಇದ್ದು ಸಿನಿಮಾ ಇಂಡಸ್ಟ್ರಿಗೆ ಹೋಗಿರ್ಬೇಕು, ಯಾಕಂದರೆ ವರ್ಕ್ ಮಾಡೋ ಅಭ್ಯಾಸ ಇರಬೇಕು, ಇಲ್ಲ ವರ್ಕ್ ಮಾಡಿಸ್ಕೊಂಡು ಅಭ್ಯಾಸ ಇರ್ಬೇಕು ನಿಮಗೆ.
ಹ್ಮ್
ಆ ಥರ ಕರೆಕ್ಟಾಗಿ ವರ್ಕ್ ಮಾಡಿದಿರಲ್ಲ ನೀವು ಇದು ಇವನಿಗೆ ಕೈ ಯಾರಿಗೆ ಕೈದಿಗಳಿಗೆ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಥಿಯಾರಿಟಿಕಲಿ ಎಕ್ಸ್ಪೀರಿಯನ್ಸ್, not practically ಅಂತಂದೆ ನಾನು. ಅಂದರೆ ಅಷ್ಟು ಇನ್ವಾಲ್ವ್ ಅಲ್ಲಿ ನೋಡಿದ್ದಾರೆ ಅವರು.
ಬಟ್ ಪೊಲೀಸ್ ಆಫೀಸರ್ಸ್ ನಿಮ್ಮನ್ನ ಹೊಗಳಿದ್ದುಂಟಾ?
ಅಯ್ಯೋ, ಇವತ್ತಿಗೂ ಪೊಲೀಸ್ ಆಫೀಸರ್ಸು ಎಷ್ಟು ಜನ ನನ್ನ ಫ್ರೆಂಡ್ಸ್ ಇದ್ದಾರೆ, ಎಲ್ಲ I P S officers, ನಮ್ಮ ಇವರು ಎ ಸಿ ಪಿಗಳು ಎಲ್ಲರೂ ಅಷ್ಟೇ ಪ್ರೀತಿಯಿಂದ ಇದ್ದಾರೆ. ಎಲ್ಲೋ ಕೆಲವರು ಅರ್ಥ ಮಾಡ್ಕೊಳ್ದೆ ಯಾರ್ದೋ ಕಿವಿ ಮಾತು ಕೇಳ್ಕೊಂಡು ಈ ಥರ ಮಾಡ್ಕೊಂತಾರೆ, ಮಾಡ್ಬಿಡ್ತಾರೆ. ಅವ್ರಿಗೆ ಗೊತ್ತಾಗುತ್ತೆ ಮುಂದೆ ಪಶ್ಚಾತ್ತಾಪ ಪಡಲೇಬೇಕು, ಯಾಕಂದ್ರೆ ಅವ್ರು ಫೀಲ್ ಆಗ್ತಾರೆ. ಅದಕ್ಕೆ ನಾನು ಒಂಥರ ಇದನ್ನಿಸ್ಬಿಡ್ತು ನಮ್ಗೆ, ಈ ಥರನೂ ಇದಾರಲ್ಲ, ಇಂಥವ್ರ ಹತ್ರನೂ ಅನುಭವಿಸ್ಬೇಕಲ್ಲ ಅನ್ನೋದು ಬೇಜಾರಾಯ್ತು ಅಷ್ಟೇ.
ಓ, ಇನ್ಸಿಡೆಂಟ್ ನಡೆದಾಗೆಲ್ಲ.
ಹಾಂ, ಇನ್ಸಿಡೆಂಟ್ ಮಾಡಿದಾಗ ಯಾಕೆ ಹೇಳ್ತೀನಿ ಅಂದರೆ, ಎಲ್ಲ ಪೊಲೀಸ್ ಆಫೀಸರ್ಸ್ ಏ ಅದ್ರಲ್ಲಿ ಸೂಪರ್ ಗೆಟಪ್.
ಹಾ, ಓಕೆ.
ಅಯ್ಯೋ, ಇನ್ನೊಂದ್ಸಲ ಕಂಠೀರವ ಸ್ಟುಡಿಯೋಲಿ ಶೂಟಿಂಗ್ ನಡೀತಾ ಇದೆ ನಮ್ಮದು.
ಹಾ
ಆ ಕಂಠೀರವ ಸ್ಟುಡಿಯೋ ರಿಂಗ್ ರೋಡಲ್ಲಿ ಒಂದು ವೈನ್ ಬಾರ್ ಅಂಡ್ ಸ್ಟೋರ್ ಏನದು ವೈನ್ ಸ್ಟೋರ ಏನೋ ಬಾರ್ ಅಂಡ್ ರೆಸ್ಟೋರೆಂಟ್ ಏನೋ ಇದೆ ಅಲ್ಲಿ.
ಹಾ
ನಾನು ಕೆಂಪ ಅಂತ ನಮ್ಮ ಮೇಕಪ್ ಮ್ಯಾನು, ಅವ್ನು ಕರೆಕ್ಟಾಗಿ ಪೊಲೀಸ್ದು ಡ್ರೈವರ್ದು ಇದಾಕಿದ್ದ ಜೀಪು, ಒರಿಜಿನಲ್ ಜೀಪು ಪೊಲೀಸ್ದು.
ಹಾ ಹಾ ಹಾ
ಸರಿ, ಏಯ್ ಬಾರೋ, ಹನ್ನೆರಡುವರೆ ಹನ್ನೆರಡು ಮುಕ್ಕಾಲು ಆಯ್ತು, ಇನ್ನೂ ಒಂದು ಮುಕ್ಕಾಲು ಟೈಮ್ ಶಾರ್ಟ್ ಇದೆ, ಏ ಹಂಗಾರೆ ಒಂದು ಪೆಪ್ಸಿ ತೊಗೊಂಡು ಬರ್ತೀವಪ್ಪ, ಇದರಲ್ಲಿ ಜೀಪಲ್ಲೇ ಹೋಡು. ಜೀಪಲ್ಲಿ ಹೋದ್ವಿ, ಏ ಇಲ್ಲಿ ವೈನ್ ಸ್ಟೋರ್ ಇದೆ, ಇಲ್ಲಿ ಸಿಗುತ್ತೆ ಪೆಪ್ಸಿ, ನಿಲ್ಸಿದ್ದಷ್ಟೇ, ನೀವು ನಂಬಿದ್ರೆ ನಂಬಿ ಬಿಟ್ರೆ ಬಿಡಿ.
ಓಕೆ. ಹಾ
ಓಡು ಬಂದ್ಬಿಟ್ಟು ಸಾರ್ ಸಾಯಂಕಾಲ ಅವ್ರಿಗೆ ಇನ್ನೂ ಕಲೆಕ್ಷನ್ ಇಲ್ಲ ಅಂತ ಹತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ಯಾವುದೋ ರಮ್ದು ಏನೋ ಎರಡು ಬಾಟ್ಲು ಕೊಡ್ದವನೆ. ಕೆ ನಾನು ನೋಡಿದ್ದೇನಕ್ಕೆ ಅಂದರೆ ಇದೇನು ಅಂತ ಹಿಂಗೆ ನೋಡ್ತೀನಿ, ದಯವಿಟ್ಟು ಬೇಜಾರು ಮಾಡ್ಕೊಂಡು ಸರ್, ಸಾಯಂಕಾಲದವರೆಗೂ ತಡ್ಕೊಳ್ಳಿ ಸರ್, ಸಾಯಂಕಾಲ ಕೊಡ್ತೀವಿ, ಇವತ್ತು ಮಧ್ಯಾಹ್ನ ಬಂದ್ಬಿಟ್ಟಿದ್ದೀರಾ ಅಂತಾನೆ.
ಯಪ್ಪ
ನಾನು ಇದೆಲ್ಲ ಯಾಕೆ ಕೊಡ್ತಿದ್ಯಾ ಅಂತ ನಾನು ನೋಡ್ತಾ ಇರೋದು, ಅವ್ನ ಮೈಂಡಲ್ಲಿ ಏನು ಇಷ್ಟು ಚಿಲ್ಲರೆ ಥರ ಕೊಡ್ತಾವನೆ ಅಂತ ಅನ್ಕೋತಾ ಇದ್ದಾನೆ ಅವನು.
ಯಪ್ಪ
ಆಮೇಲೆ ಹಿಂಗೆ ಲುಕ್ ಕೊಟ್ಟೆ, ಸರಿ ಅಂದ್ಬಿಟ್ಟು ಕೆಂಪು ನೋಡಿದ್ರೆ ಅವನು ಸ್ಟ್ರಿಕ್ಟ್ ಆಗ್ಬಿಟ್ಟ, ಅಂದರೆ ಇದು ಮಾಡೋಣ. ಆಮೇಲೆ ಒಂದು ಕೆಲಸ ಮಾಡು, ಎರಡು ಪೆಪ್ಸಿ ಬಾಟ್ಲು ತಗೊಂಬ ಅಂದೆ. ಪೆಪ್ಸಿನಾ ಅಂದ, ಹೌದು ತಗೊಂಬ ಅಂದೆ. ತಗೊಂಬಂದ, ತಗೊಂಬಂದ್ಮೇಲೆ ಇದು ಇಟ್ಕೊಳ್ಳಪ್ಪ ಅಂತ ಹೇಳಿದ್ರೆ, ಏ ಸರ್ ಯಾಕೆ ಸರ್ ದಯವಿಟ್ಟು ಅರ್ಥ ಮಾಡ್ಕೊ, ಅವನೇನು ಏನೋ ಮಾಡ್ಬಿಡ್ತೀವಿ ಅಂತ.
ಬಂದ್ಬಿಟ್ರು ಅವರು ಏನೋ ಮಾಡ.
ಅಪ್ಪ ದೇವರು, ನಾನು ಸಿನಿಮಾದವನ, ಯಾ ಫಿಲ್ಮ್ ಆ್ಯಕ್ಟರ್ ಕಣೆ. ಹೌದಾ? ಅವಾಗ ಅವನು ಪೆಪ್ಸಿಗೆ ದುಡ್ಡು ಕೊಟ್ಟರು ಇಸ್ಕೊಳ್ಳಿಲ್ಲ. ಪಾಪ ನೀವು ಹೇಳಿದ್ರಲ್ಲ ಹೋಗಿ ಸರ್ ಪರವಾಗಿಲ್ಲ, ಹತ್ತು ಸಾವಿರ ಬೇರೆ ಕೊಟ್ಬಿಟ್ಟಿದ್ನಲ್ಲ, ಅದನ್ನ ವಾಪಸ್ ಕೊಟ್ಟ ಮೇಲೆ ಪೆಪ್ಸಿಗೆ ದುಡ್ಡೇ ತೊಗೊಳ್ಳಿಲ್ಲ ಅವನು.
ಸೊ ಜನ ನಿಮ್ಮನ್ನ ನೋಡಿದವರು ಇವ್ರು ಪೊಲೀಸ್ ಆಫೀಸರ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಸುಮಾರು ಕಡೆ ಶಿವಮೊಗ್ಗದಲ್ಲಿ ಇದೇ ಕ್ರಾಂತಿಕಾರಿ ಸಿನಿಮಾ ಮಾಡ್ತಿರ್ಬೇಕಾದ್ರೆ ಯಾರೋ ಪೊಲೀಸವರು ಎಲ್ಲ ಎಸ್ ಐಗಳು ಇವರೆಲ್ಲ ಏನೋ ಡಿಸ್ಕಷನ್ ಕೂತಿರೋ ಒಂದು ಹೋಟ್ಲಲ್ಲಿ, ಅದೇ ಹರ್ಷ ಅನ್ನೋ ಒಂದು ಹೋಟ್ಲಲ್ಲಿ ಇದ್ದೆ ನಾನು.
ಹಾ ಹಾ ಹ್ಮ್ ಓಕೆ.
ಸೊ ವಾಪಸ್ಸು ಏನಾಗೋಯ್ತು, ನನಗೆ ಅರ್ಜೆಂಟಾಗಿ ರೆಸ್ಟ್ ರೂಮ್ಗೆ ಹೋಗ್ಬೇಕಾಗಿತ್ತು. ಸೊ ನಾನು ಹಾಂ ಬ್ಲ್ಯಾಕ್ ಶರ್ಟು, ಬ್ಲ್ಯಾಕ್ ಶರ್ಟು, ಇದು ಎಸ್ ಪಿ ರೋಲ್ ಬೇರೆ, ಅದು ಏನು ನಾರ್ಮಲ್ ಕ್ಯಾಟಗರಿ ಅಲ್ಲ, ಪ್ಯಾಂಟ್ ಮಾತ್ರ ಇದು ಶೂಸು.
ಅದೇ ಡ್ರೆಸ್ಸಲ್ಲಿ ಬಂದ್ರಿ? ಹಾಂ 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 ಓಕೆ. ಹಾಂ
ಸುಮ್ಮನೆ ಎಂಟ್ರಿ ಔಟ್ ಹಿಂಗೆ ಲುಕ್ ಕೊಟ್ಟಿದ್ದಷ್ಟೇ, ಲಿಫ್ಟ್ ಒಳಗಡೆ ಕೂತೀನಿ, ಒಬ್ಬರು ಇಲ್ಲ ಪೊಲೀಸವರು.
ಹಾಂ
ಆಮೇಲೆ ಹೋಟ್ಲವ್ನು ಕೇಳಿದ್ದಾರೆ, ಏಯ್ ಯಾರದು ಎಸ್ ಪಿ ಬಂದಿದ್ದು? ನಾವು ಡಿಸ್ಕಷನ್, ಅವ್ರು ಏನೋ ಪರ್ಸನಲ್ ಡಿಸ್ಕಷನ್ ಬಂದಿದ್ದಾರೆ, ಅದು ಪೊಲೀಸ್ ಡ್ರೆಸ್ಸಲ್ಲಿ ಔಟ್ಸೈಡ್ ಬಂದಿರೋದು ಬ ಇದು ಅವ್ರದ್ದೇನೋ ಅಫೆನ್ಸ್ ಇರುತ್ತೆ ಏನೋ ಗೊತ್ತಿಲ್ಲ. ಅವ್ರು ಕೇಳಿದ್ದಾರೆ, ಸಾರ್ ಅವ್ರು ಫಿಲ್ಮ್ ಆ್ಯಕ್ಟ್ರ್ ಅಂದಾಗ ಏಯ್ ಅಂದ್ಬಿಟ್ಟು ನಾವು ಕೆಳಗಡೆ ಬರೋ ಟೈಮಲ್ಲಿ ಅವರೇ ಬಂದು ಫೋಟೋ ಹೊಡ್ಸ್ರು. ರೀ ಎರಡು ಸೆಕೆಂಡ್ ನಾವೇ ಶಾಕ್ ಆಗ್ಬಿಟ್ರಲ್ರಿ ಅಂತ ಹೇಳ್ಬಿಟ್ಟು ಪಾಪ ಎಲ್ಲ ತಗೊಂಡು ಫೋಟೋ ಹೊಡ್ಸ್ಕೊಂಡ್ರು. ಈ ಥರ ನಂಗೆ ಸುಮಾರು ಇನ್ಸಿಡೆಂಟ್ಸ್ ಆಗಿದೆ ಪೊಲೀಸ್ ಇದ್ರಲ್ಲಂತೂ.
ನೈಸ್.
ನನ್ನ ಡ್ರೆಸ್ ಇದರಲ್ಲಿ ಸಾಕಷ್ಟು ನನಗೆ ಎಕ್ಸ್ಪೀರಿಯನ್ಸ್ ಆಗಿದೆ ನನಗೆ. ಆಮೇಲೆ ಈ ಚೂಮಂತರ್ ಸಿನಿಮಾ ಅಲ್ಲಿ ಉತ್ತರಾಖಂಡಲ್ಲಿ ಮಾಡ್ತಾ ಇದೀವಿ.
ಹಾಂ
ಆ್ಯಕ್ಚುಲಿ ಗಾಡಿಗಳು ಇಡ್ತಾ ಇದ್ದಾರೆ ನಮ್ದೆಲ್ಲ.
ಹಾಂ
ನಾನು ಅದರಲ್ಲೂ ಅಷ್ಟೇ ಎಸ್ ಪಿದು ಇದು ಡ್ರೆಸ್ ಹಾಕಿ ಈ ಕಡೆ ಕೂತಿದ್ದೀನಿ.
ಹಾಂ ಹಾಂ
ನಮ್ಮ ಕಾರೇ ಆ್ಯಕ್ಚುಲಿ ಇದಿರಲಿಲ್ಲ, ಇನ್ಶೂರೆನ್ಸ್ ಏನೋ ಇರಲಿಲ್ಲ, ಅಂದರೆ ಇವ್ರದ್ದು ಅವ್ರದ್ದು ಶೂಟಿಂಗ್ ಅವ್ರದ್ದು.
ಹಾಂ ಶೂಟಿಂಗ್ ವೆಹಿಕಲ್. ಹಾಂ
ಸಾರ್ ಪಕ್ಕಡ್ಗೆ ಹಂಗೆ ನಾ ಸುಮ್ಮನೆ ಹಿಂಗೆ ಅಂದೆ ಅಷ್ಟೇ. ಅವರು ಯಾರೋ ಎಸ್ ಪಿ ಇರ್ಬೇಕು, ನಮ್ಮ ಗಾಡಿನ ಬಿಟ್ಬಿಟ್ರು ಅವರು. ಸಾರ್ ನಿಮ್ಮಿಂದ ಬಚಾವದೆ ಅನ್ಕೊಂಡು ಅವ್ನು ಡ್ರೈವರು. ಈ ಥರ ಎಲ್ಲ ಸುಮಾರು ಎಕ್ಸ್ಪೀರಿಯನ್ಸ್ ಆಗಿದೆ ನಾವು.
Nice.
But enjoyed cops role cop role ಅಷ್ಟೇ. ಯಾಕಂದರೆ ಅದರಲ್ಲಿ ಎಷ್ಟು ಸೀರಿಯಸ್ನೆಸ್ ಇರುತ್ತೆ, ಎಷ್ಟು ಫೇಸ್ ಮಾಡೋಕ್ಕಾಗತ್ತೆ, ತಪ್ಪಿದ್ರು ಅವ್ರ ಹತ್ರ ಅನ್ನಿಸ್ಕೊಬೇಕಾಗತ್ತೆ, ರಾಜಕಾರಣಿಗಳ ಕೈಲಿ ಬಂದು ಕಪಾಳ ಹೊಡಿಯೋತಾರೆ, ಏನೇನೋ ಇರುತ್ತಲ್ಲ, ರೋಡಿಗಳಿಗೆ ಎದುರಾಕೋಬೇಕು, ಸಖತ್ತು.
ಹ್ಞೂ
ಅದು ನಾವು ಒಂದು ರೀಲ್ಗೂ ರಿಯಾಲಿಟಿಗೂ ರಿಯ ಭಾಳ ವ್ಯತ್ಯಾಸ ಇದೆ, ಗೊತ್ತಿದೆ.
ಬಟ್ ನಿಮ್ಗೆ ಎರಡೂ ಗೊತ್ತು.
ರಿಯಾಲಿಟಿಲಿ ನಾವು ಅದು ಮಾಡಿದಾಗ ಅದನ್ನ ಅದನ್ನ ಅನುಭವಿಸೋದನ್ನೇ ಹೆಂಗಪ್ಪ ಇವ್ನು ಇವನ್ ಕೈಲಿ ಅನ್ಸ್ಕೊಬೇಕಾ, ಇವ್ನಿಗೆ ಸಲ್ಯೂ ಸಲ್ಯೂಟ್ ಹೊಡಿಬೇಕಾ, ನಾವು ಇವನ್ನ ಒಳಗಡೆ ಹಾಕಿದೀವಿ, ಇವನ್ನ ಹತ್ರ ಹೋಗಿ ಇವಾಗ ಸಲ್ಯೂಟ್ ಹೊಡಿಬೇಕಲ್ಲ, ಅವೆಲ್ಲ ಹೆಂಗಿರುತ್ತೆ ನೋಡಿ, ರಿಯಲ್ ಆಗಿ ಹೆಂಗೆ ಅನ್ಸ್ಬೇಕು ಆಫೀಸರ್ ಪಾಪ. ಅದೆಲ್ಲ ನನಗೂ ಭಾಳ ಫೀಲ್ ಆಗುತ್ತೆ ಅದು. ನಾನು ಕರೆಕ್ಟಾಗಿ ಡಿಗ್ರಿ ಮುಗಿಸ್ಕೊಂಡು ನಾನು ಎಸ್ ಐ ಪೋಸ್ಟ್ ಆಗಿರೋದು. ಯಾಕಂದ್ರೆ ನನಗೆ ನಮ್ಮ ಭಾವನ್ ಭಾವನೆ ಎಮ್ ಡಿ ದಿವಾಕರ್ ಅಂತ ಅವರು ರೆಡಿ ಮಾಡಿದ್ರು ನನಗೆ.
ಬಟ್ ನಿಮ್ಗೆ ಆಸೆ ಇತ್ತಾ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು ಅಂತ?
ಹಾಂ, ಇತ್ತು ಇತ್ತು ಆಸೆ ಇತ್ತು.
ಹೌದಾ? ಹಾಂ
ಬಟ್ ಅಷ್ಟರಲ್ಲಿ ನನಗೆ ಸ್ಟಡೀಸ್ ಇದರಲ್ಲಿ ಇದಕ್ಕೆ ಹೋದಾಗ ಗಮನ ಹೊಟ್ಟೋಯ್ತು. ಅದು ಆಗಿರ್ತಾ ಇದ್ದೆ ಮೋಸ್ಟ್ಲಿ ಆಗ್ಬಿಡ್ತಾ ಇದ್ದೆ.
ಹಾಂ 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 ಹಾಂ.